ಎಲ್ರಿಗೂ ನಮಸ್ಕಾರ. Welcome back to DhanHitha channel. ಇದು 21st ನೈಟಿಗೆ ನಾವು ಊರಿಗೆ ಹೋಗ್ತಾ ಇದ್ದೀವಿ. ಅದು ನಮ್ಮದು ಬ್ಯಾಡ್ ಟೈಮ್ ಅಂತಲೇ ಹೇಳ್ಬೋದು. ತುಂಬಾ ಕಷ್ಟ ಕೊಟ್ಬಿಟ್ರು ನಮಗೆ ದೇವರು. ಬ್ಯಾಂಗ್ಳೂರಿಂದ ಊರಿಗೆ ಹೋಗುವಂಥದ್ದು ಆ ಟೈಮಿಗೆ ತುಂಬಾ ಕಷ್ಟ ನಮಗೆ. ನೈಟಲ್ಲಿ ಕಾಲ್ ಬಂತು, ನಮ್ಮ ಮಾವ ಊಟ ಮಾಡಿ ಮಲಗಿದವರು ಮಾತಾಡ್ತಾ ಇಲ್ಲ ಅಂತೇಳಿ. ಡಾಕ್ಟ್ರ್ ಬಂದು ಚೆಕ್ ಮಾಡಿದಾಗ ಅವರು ಕನ್ಫರ್ಮ್ ಮಾಡಿದರು, ಅವರು ಇನ್ಮೇಲೆ ಇಲ್ಲ ಅಂತೇಳಿ. ಈ ಥರ ಬ್ಯಾಡ್ ಟೈಮ್, ಬ್ಯಾಡ್ ಸಿಚುವೇಶನ್ನ ಫೇಸ್ ಮಾಡುವಂಥದ್ದು ಯಾರಿಗೂ ಬರಲೇಬಾರ್ದು. ನಮಗಂತೂ ತುಂಬಾ ಕಷ್ಟ ಆಯಿತು ಈ ಸಿಚುವೇಶನ್ನ ಫೇಸ್ ಮಾಡುವಂಥದ್ದು. ಮಾವಂದೆಲ್ಲ ಕಾರ್ಯ ಮುಗಿಸಿ ಹೊರಡೋಷ್ಟರಲ್ಲಿ ಅದೇ ದಿನ ಮಾರ್ನಿಂಗ್ ನಮ್ಮ ದೊಡ್ಡಮ್ಮನಿಗೂ ಈ ಥರ ಆಯಿತು. ಹೇಗೆ ಹೊರಟು ಬರಲಿ ಹೇಳಿ? ಇದು ತುಂಬಾ ಕಷ್ಟದ ಸಿಚುವೇಶನ್ ನಮಗೆ. ಅವ್ರ ಕಾರ್ಯ ಮುಗಿಯೋ ತನಕ ನಾವು ಅಲ್ಲೇ ಸ್ಟೇ ಆಗಿದ್ವಿ. ಇಲ್ಲಿ ಅವರಿಗೆ 5 ಡೇಸ್ ಕುಂಬಳಕಾಯಿ ಮತ್ತು ಬಾಳೆಕಾಯಿನ ಪಲ್ಯ ಮಾಡಿ ಬಡಿಸಿ ಎಡೆ ಇಡಬೇಕು. ಇದೇ ನೋಡಿ ದೊಡ್ಡಮ್ಮ ಅವರಿಗೆ ಪೂಜೆ ಮಾಡೋ ಸ್ಥಳ. ಇಲ್ಲೆಲ್ಲ ಪೂಜೆ ಮಾಡಿ ದೀಪ ಹಚ್ಚಿದ ನಂತರ ಎಡೆ ಇಡುವಂಥದ್ದು. ಇದನ್ನ ನಾವು 5 ಡೇಸ್ ತನಕ ಫಾಲೋ ಮಾಡಬೇಕು. ನಮ್ಮಮ್ಮ ಅಡುಗೆ ಎಲ್ಲ ಮಾಡಿ ಇವಾಗ ಬಡಿಸ್ತಾ ಇದ್ದಾರೆ. ನಮ್ಮನೆಗೆ. ಅದೆಲ್ಲ ಮುಗಿಸಿ ನಾವು ಈವ್ನಿಂಗ್ ಟೈಮಲ್ಲಿ ಮನೆಗೆ ಹೊರಟ್ವಿ. ತುಂಬಾ ಮಳೆ ಬರ್ತಿತ್ತು ಆ ಟೈಮಲ್ಲಿ. ಇದು ಕೊನೆಯ ದಿನ ಕಾರ್ಯದ್ದು. ಮನೆಯೆಲ್ಲ ಶುದ್ಧ ಮಾಡಿ ಲಾಸ್ಟಿಗೆ ಭಟ್ರು ಬಂದು ಪೂಜೆ ಮಾಡಿ ನಾವು ಅವರಿಗೆ ದಾನ ಅಂತ ಹೇಳಿ ಕೊಟ್ಟು ದೇವ್ರ ಹತ್ರ ಬೇಡ್ಕೋಬೇಕು. ನಮ್ಮ ದೊಡ್ಡಮ್ಮ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಅವರು ದೇವ್ರ ಹತ್ರ ಕೇಳ್ಕೊತಾರೆ.
ಶುದ್ಧ ಪುಣ್ಯ ಅಂತ ಪಂಚಗವ್ಯ ಗ್ರಹವನ್ನು ಶುದ್ಧೀಕರಿಸಬೇಕು. ಪುಣ್ಯಾಹ ಪಂಚಗವ್ಯವನ್ನು ಮಾಡಿ, ಹಾಗೆ ಗುರು ಗಣಪತಿ ಪೂಜೆಯನ್ನು, ಆಮೇಲೆ ಮಹಾವಿಷ್ಣು ದೇವರಿಗೆ ಬಂದು ಕೂತ್ಕೊಳ್ಳಿಕ್ಕೆ ಮಂಡಲ ರಚನೆಯನ್ನು ಮಾಡಿ, ಅಕ್ಕಿಕಾಯಿ ಹಾಗೆ ಹೂಗಳನ್ನು ಅಲಂಕೃತವನ್ನು ಮಾಡಿ, ಬ್ರಾಹ್ಮಣರಿಂದ ಮಂತ್ರ ಪಠನೆ ಮಾಡಿದಲ್ಲಿ ಭಗವಂತನು ಖಂಡಿತವಾಗಿ ಸನ್ನಿಹಿತನಾಗ್ತಾನೆ ಅಂತ ನಮ್ಮ ಶಾಸ್ತ್ರದ ನಿರ್ಣಯ. ಅದೇ ರೀತಿಯಲ್ಲಿ ನೀವು ಇವತ್ತಿನ ದಿವಸ ಆ ಮಹಾವಿಷ್ಣು ಪೂಜೆಯನ್ನು ಮಾಡಿಸಿ ಪ್ರಾಪ್ತಿಯಾಗಿ ಅವರ ಆಶೀರ್ವಾದ ಸದಾ ಇರುವ ಹಾಗೆ ಆ ಎಡಗೈ ನೀರಾಕಿ. ಆಯ್ತು. ನೀವು ಒಂದು ಬಾಕೀನಾನಮಿದೀಯತೆ ಯಸ್ಮಾದಸ್ಯ ಪ್ರದಾನೇನ ಅತಃ ಶಾಂತಿ. ಶ್ರೀ ಮಹಾವಿಷ್ಣು ಸುಪ್ರೀತೋರ್ಥಂ ಯಸ್ಮಾದಸ್ಯ ಪ್ರದಾನೇನ ಅತಃ ಶಾಂತಿ ಪ್ರಯಚ್ಛ. ಮಹಾವಿಷ್ಣು ಸುಪ್ರೀತೋಸ್ತು. ದಕ್ಷಿಣ ಕೊಡಿಲ್ಲ. ಘೋರೆ ಮಾಮುದ್ಧರ ನಮೋಸ್ತುತೇ. ಜ್ಯೋತಿ ಪ್ರಾರ್ಥನಾಂ ಸಮರ್ಪಯಾಮಿ. ಶ್ರೀ ಮಹಾವಿಷ್ಣು ಸುಪ್ರೀತೋ ಅಸ್ತು. ನೀನು ಹಾಗೆ ಒಂದು ಮಂತ್ರ ಹೇಳು ಮಗ. ಕೈಲಿ ಹಿಡ್ಕೊ. ಇಲ್ಲಿ ಕೂತ್ಕೊಂಡು ಹೊರಡು. ಹಾ, ಕೂತ್ಕೋ. ಮಹಾಘೋರೆ ಅಜ್ಞಾನೆ ಮಾಯಾವೃತೆ ಸಂಸಾರ ವಿಷ್ಣು ಪ್ರೀತಿಕರಾಶುಭ ಯಸ್ಮಾದಸ್ಯ ಪ್ರದಾನೇನ ಅತಃ ಶಾಂತಿತ್ಯೋ ನ ಗೃಹ್ಣಂತು. ಮಾ ವಿಷ್ಣು ಸುಪ್ರೀತೋ ಅಸ್ತು. ಮಾ ವಿಷ್ಣು ಸುಪ್ರೀತೋ ಅಸ್ತು ಅಸ್ತು. ದಾನಂ ಪ್ರದಾಸ್ಯಾಮಿ. ಶ್ರೀ ಮಹಾವಿಷ್ಣು ಸುಪ್ರೀತೋ ಹಿರಣ್ಯದಾನಂ ಶ್ರೀ ಮಹಾವಿಷ್ಣು.
ನಮ್ಮ ದೊಡ್ಡಮ್ಮ ನಾನೆಲ್ಲೂ ಹೋಗಿಲ್ಲ, ನಿಮ್ಮ ಜೊತೆನೇ ಇದ್ದೇನಂತೇಳಿ ಹೂ ಬೀಳೋದ್ರ ಮೂಲಕ ತೋರಿಸಿಕೊಟ್ರು. ಅದಂತೂ ನಿಜ. ನಮ್ಗೆ ಯಾವತ್ತೂ ಅವ್ರ ನೆನಪು ಕಾಡ್ತಾನೆ ಇರುತ್ತೆ. ಅವ್ರು ನಮ್ಮ ಜೊತೆಗಿಲ್ಲ ಅಷ್ಟೇ, ಅವ್ರ ಆತ್ಮ ಅಂತೂ ನಮ್ಮ ಜೊತೆನೇ ಇರುತ್ತೆ. ಯಾವತ್ತೂ ನಾವು ಅವ್ರನ್ನ ಮಿಸ್ ಮಾಡ್ಕೋತೀವಿ. ಅವ್ರ ಪ್ರೆಸೆನ್ಸ್ ಏನಿದೆ ಪ್ರತಿ ಕ್ಷಣನೂ ನಾನು ಮಿಸ್ ಮಾಡ್ಕೋತೀನಿ. ಅವ್ರ ಜೊತೆ ಮಾತಾಡಿರೋದು, ಅವ್ರ ಜೊತೆ ಕಳೆದಂಥ ಕ್ಷಣಗಳು ಯಾವತ್ತೂ ಶಾಶ್ವತವಾಗಿರುತ್ತೆ ನಮ್ಮ ಜೊತೆ ಅದು.
ಬತ್ತನಣ್ಣ ಬರ್ಸಿ ಮರೆಯ ದಮ್ಮಯ್ಯ. ಆರ್ ಎಕ್ಕಡ ಬತ್ತಿರತಣ್ಣ ಒರಿ ಅಣ್ಣೆ ಹೇ ದಮ್ಮ ನಿಕ್ಕ. ಹಾ ಇಡೆ.
Ready, 2, 3.
ಸಂಜೆ ಟೈಮಲ್ಲಿ ನಾವು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ದೊಡ್ಡಮ್ಮ ಇದ್ರಲ್ವ ಮುಂಚೆ, ದೊಡ್ಡಪ್ಪನವ್ರದ್ದು ಮನೆ, ಅಲ್ಲಿಗೆ ಬಂದ್ವಿ ಎಲ್ಲ. ಅಲ್ಲೇ ಹತ್ರನೇ ನದಿ ಕೂಡ ಇತ್ತು. ಸೊ ಅಲ್ಲೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಅವ್ರ ಮನೆ ಹತ್ರ ಗದ್ದೆ ಇದೆ, ನಾಗದೇವರದ್ದು ಸಣ್ಣ ಟೆಂಪಲ್ ಕೂಡ ಇದೆ ಇವ್ರ ಮನೆ ಹತ್ರನೇ. ತುಂಬಾ ಚೆನ್ನಾಗಿದೆ ಇವ್ರ ಮನೆ ಹತ್ರ ಎಲ್ಲ ಪ್ಲೇಸಸ್ ಎಲ್ಲ. ನೋಡಿ, ಇದೇ ಟೆಂಪಲ್. ನೈಟ್ ಕೂಡ ನಾನ್ ವೆಜ್ ಎಲ್ಲ ಮಾಡಿ ಎಡೆ ಇಡ್ತೀವಿ, ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬರ್ತಾರೆ. ಇದೇ ನೋಡಿ ನಮ್ಮ ದೊಡ್ಡಮ್ಮ ಅವ್ರು ಮಲಗ್ತಿರುವ ಬೆಡ್ರೂಮ್. ಈ ವಿಡಿಯೋನ ಮಾಡಿರೋ ಉದ್ದೇಶ ಇಷ್ಟೇ, ಯಾವತ್ತಿದ್ರೂ ನಮಗೆ ಎಲ್ಲೋದ್ರೂ ಏನು ಕೆಲಸ ಮಾಡ್ತಿದ್ರು ನಮ್ಮ ದೊಡ್ಡಮ್ಮ ನಮಗೆ ಸದಾ ನೆನಪಾಗ್ತಾನೆ ಇರ್ತಾರೆ. ಯಾವತ್ತಾದ್ರೂ ನೆನಪಾಗ್ತಾ ಇದ್ರೆ ಈ ವಿಡಿಯೋ ನೋಡ್ಬೇಕಂತೇಳಿ ನಾನು ಈ ವಿಡಿಯೋನ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching.